Hi friends, welcome to Business Information Kannada. ಎಲ್ರಿಗೂ ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ. ಬೇರೆಯವ್ರ ಬಳಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಎಲ್ಲರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊತಾರೆ, ಆದರೆ ಆ ಬಿಸ್ನೆಸ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿರಲ್ಲ.
ಒಬ್ಬ ವ್ಯಾಪಾರಿಗೆ ಇರಬೇಕಾದಂಥ ಲಕ್ಷಣಗಳು ಏನೇನಂತ ಇದ್ರ ಬಗ್ಗೆ ತಿಳಿದಿರ್ತಕ್ಕಂಥ ತಂತ್ರ ಕುತಂತ್ರಗಳ ರಾಜ, ತಂತ್ರಗಳ ಬಗ್ಗೆ ತಿಳಿದಿರ್ತಕ್ಕಂಥ ಮಾಸ್ಟರ್ ಮೈಂಡ್ ಚಾಣಕ್ಯರವರು ಏನು ಹೇಳ್ತಾರೆ ಅಂತ ನೋಡೋಣ. ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೋಬೇಕು ಅಂತಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ನೀವು ವ್ಯಾಪಾರದಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು, ಆದರೆ ಆ ಹಣನ ಸರಿಯಾಗಿ ಹೂಡಿಕೆ ಮಾಡಬೇಕು. ಹಾಗೆ ಧರ್ಮವನ್ನು ಪಾಲಿಸಬೇಕು. ಹಾಗೆ ಹೂಡಿಕೆ ಮಾಡಿದ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅದು ಅಧರ್ಮವೆಂದು ಅರ್ಥ. ನಿಮ್ಮ ಹತ್ರ ಹಣ ಅಥವಾ ಅಧಿಕಾರ ಇರಲೇಬೇಕು. ನಿಮ್ಮ ಹತ್ರ ಹಣ ಅಥವಾ ಅಧಿಕಾರ ಎರಡರಲ್ಲಿ ಒಂದಿದ್ರೆ ಸಾಕು, ಮತ್ತೊಂದನ್ನ ಪಡಿಬೋದು. ಅಧಿಕಾರ ಇದ್ದರೆ ನಿಮ್ಮ ಹತ್ರ ಇರೋ ಕಾಂಟ್ಯಾಕ್ಟ್, ಇನ್ವೆಸ್ಟರ್, ಫೈನಾನ್ಷಿಯಲ್ ಇವ್ರ ಹತ್ರ ನಿಮ್ಮ ಒಳ್ಳೆಯ ಸಂಬಂಧ ಇದ್ದರೆ ನಿಮ್ಮ ಐಡಿಯಾನ ಅವ್ರ ಹತ್ರ ಹೇಳಿ ಒಪ್ಸಿದ್ರೆ ನೀವು ವ್ಯಾಪಾರ ಮಾಡೋದಕ್ಕೆ ಈಸಿ ಆಗುತ್ತೆ. ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿ ವ್ಯಾಪಾರ ಮಾಡಬೇಕು ಅಂತ ಅಂದರೆ ನಿಮ್ಮ ಇಂದ್ರಿಯಗಳನ್ನು ನೀವು ಹತೋಟಿಯಲ್ಲಿ ಇಟ್ಕೋಬೇಕು. ಯಾಕಂದರೆ ಇದರಿಂದ ನಿಮ್ಮಲ್ಲಿ ವಿನಯ ಅನ್ನೋದು ಬರುತ್ತೆ. ನಾವು ಭೇಟಿಯಾಗುವ ವ್ಯಕ್ತಿಗಳು, ನಾವು ಮಾಡೋ ಕೆಲಸಗಳು, ಮಾತಾಡೋ ಮಾತುಗಳು, ಹೊರಗೆ ನೋಡೋ ಅಂಥ ಪ್ಲೇಸ್ಗಳು, ಇಂತಹ ಹಲವಾರು ವಿಷಯಗಳಲ್ಲಿ ನಮ್ಮ ಇಂದ್ರಿಯಗಳು ಇರುತ್ತವೆ. ನಮ್ಮ ನಮ್ಮ ಆಲೋಚನೆಗಳ ಮೇಲೆ ನಮ್ಮ ವ್ಯಾಪಾರ ನಿಂತಿರುತ್ತೆ. ಅದು ಸಕ್ಸಸ್ ಆಗ್ಬೋದು ಅಥವಾ ಫೇಲ್ಯೂರ್ ಆಗಬಹುದು, ಎಲ್ಲ ನಮ್ಮ ಆಲೋಚನೆಗಳ ಮೇಲೆ ನಿಂತಿರುತ್ತದೆ. ನಮ್ಮ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಂಡ್ರೆ 100% ವ್ಯಾಪಾರದಲ್ಲಿ ಸಕ್ಸಸ್ ಕಾಣ್ಬೋದು. ನಾವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಸಕ್ಸಸ್ ಅನ್ನೋ ಯೋಚನೆನ ತಲೇಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ನಾವು ಯಾವುದಾದ್ರೂ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದರೆ ಮೊದಲು ಆ ಬಿಸ್ನೆಸ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ನಂತರ ಆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಮಾಡಿರೋರ ಹತ್ರ ಹೇಗೆ ಏನು ಅಂತ ಸಂಪೂರ್ಣವಾಗಿ ತಿಳ್ಕೊಂಡು ನಂತರ ನಾವು ಒಂದು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು. ಫಸ್ಟು ಬಿಸ್ನೆಸ್ ಬಗ್ಗೆ ಡೆಡಿಕೇಶನ್ ಇರಬೇಕು. ಯಾವ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತೀವಿ ಅದ್ರ ಬಗ್ಗೆ ಮಾಹಿತಿ ಹೊಂದಿರಬೇಕು. ಫ್ರೆಂಡ್ಸ್, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಹಣ ಸಂಪಾದನೆ ಜೊತೆಗೆ ಜ್ಞಾನ ಸಂಪಾದನೆ ಮಾಡ್ಕೊಂಡಿರಬೇಕು. ಇದು ನಮ್ಮ ಲೈಫಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋದು. ನಿಮ್ಮ ಆತ್ಮ ಸಂಪಾದನೆ ಜೊತೆಗೆ ತಮ್ಮ ಬಿಸ್ನೆಸ್ನಲ್ಲಿ ಧರ್ಮವನ್ನು ಕಾಪಾಡ್ಕೊಂಡು ಹೋಗಬೇಕು. ಇದರಿಂದ ತುಂಬ ಲಾಭದಾಯಕವಾಗುತ್ತೆ. ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಮೊದಲನೇದಾಗಿ ವಿದ್ಯೆ ಮತ್ತು ವಿನಯ ಎರಡೂ ಮುಖ್ಯವಾಗಿರ್ತದೆ. ಇದರಿಂದ ಬಿಸ್ನೆಸ್ನ ಸಕ್ಸಸ್ ಆಗಿ ನಡ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ಒಬ್ಬ ಬಿಸ್ನೆಸ್ ಮಾಡೋ ಬಿಸ್ನೆಸ್ ಮ್ಯಾನ್ಗೆ ವಿದ್ಯೆ ಮತ್ತು ವಿನಯ ಇಲ್ಲ ಅಂತ ಅಂದರೆ ಅದರಲ್ಲಿ ನಷ್ಟ ಕಾಣಿಸ್ತಾರೆ. ಯಾಕೆ ಅಂತ ಅಂದರೆ ವಿದ್ಯೆ ಮತ್ತು ವಿನಯ ಇಲ್ಲ ಅಂದರೆ ಹೇಗೆ ಮುಂದುವರಿಸ್ಕೊಂಡು ಹೋಗೋದು ಅಂತ ಗೊತ್ತಿರೋದಿಲ್ಲ. ಆದ್ದರಿಂದ ಮೋಸ ಮಾಡ್ಬೋದು, ಇವರೇ ಮೋಸ ಹೋಗ್ಬೋದು ಕೂಡ.
ಈ ರೀತಿ ಚಾಣಕ್ಯನ ನೀತಿಗಳನ್ನು ಅನುಸರಿಸಿದ್ರೆ ವ್ಯಾಪಾರಕ್ಕೆ ಯಾವ ರೀತಿ ಅಂಶಗಳು ಬೇಕಾಗುತ್ತೆ ಅಂತ ನಾವು ತಿಳ್ಕೊಬೋದು. ಫ್ರೆಂಡ್ಸ್, ನನ್ನ ಸಲಹೆ ಏನಂದರೆ ಯಾವುದೇ ಕಾರಣಕ್ಕೂ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇದರಿಂದ ಲೈಫಲ್ಲಿ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ. ನೀವು ಯಾವ್ದಾದ್ರು ಒಂದು ನಿಮ್ಮದೇ ಆದಂಥ ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಆ ಬಿಸ್ನೆಸ್ನ ಮಾಡ್ತಾ ಇರ್ತಕ್ಕಂಥವ್ರ ಹತ್ರ ಹೋಗಿ ಕೆಲ್ಸಕ್ಕೆ ಸೇರ್ಕೋಬೇಕು. ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡು ನಂತರ ನೀವು ಬಿಸ್ನೆಸ್ನ ಮುಂದುವರ್ಸೋದು ಒಳ್ಳೆಯದು. ಮುಖ್ಯವಾಗಿ ಕಸ್ಟಮರ್ಸ್ನ ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದು ಬಿಸ್ನೆಸ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.